ಜಮಖಂಡಿ ತಾಲೂಕಿನ ಸುಕ್ಷೇತ್ರ ಮಧುರಖಂಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇವಸ್ಥಾನದಲ್ಲಿ ಭವ್ಯವಾದ ಸಮುದಾಯ ಭವನ ಜನಪ್ರಿಯ ಶಾಸಕರಾದ ಸಿದ್ದು ಸವದಿ ಅವರು ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರೆಯನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಬಹು ವಿಜೃಂಭಣೆಯಿಂದ ಜರುಗಿತು. ಟಗರಿನ ಕಾಳಗ ಉದ್ಘಾಟನೆ ಮಾಡಿದರು. ಎಲ್ಲ ಗುರು ಹಿರಿಯರು, ಯುವಕರು ಉಪಸ್ಥಿತರಿದ್ದರು. ವರದಿ ರವಿ ದೊಡ್ಮನಿ, KARUNAD RATNA NEWS, Jamkhandi.
ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ PS Kulkarni, ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ನಿವೃತ್ತ, ಇವರಿಗೂ ಕೂಡ ನಮ್ಮೂರಿನ ಎಲ್ಲ ಗುರು ಹಿರಿಯರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಜಮಖಂಡಿ ವಿಭಾಗದ ಸಹಾಯಕ, ಅದೇ ರೀತಿಯಾಗಿ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇದರ ಉದ್ಘಾಟನಾವನ್ನ ನೆರವೇರಿಸಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈ ಒಂದು ಅನುದಾನವನ್ನ ನೀಡಿದ್ದಕ್ಕಾಗಿ ನಮ್ಮೂರಿನ ಶ್ರೀ ಬೀರಸಿದ್ದೇಶ್ವರ ಟ್ರಸ್ಟ್ ಕಮಿಟಿ ಹಾಗೂ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ ಅವರಿಗೆ ಒಂದು ಕಿರು ಸನ್ಮಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಲವು ಮಾತೇನು.
ಸಮಾರಂಭಕ್ಕೆ ಆಗಮಿಸಿರುವಂತ ನಮ್ಮ ಚರ್ತಾಳ್ ಮತ್ತು ಕರಿಯಪ್ಪಣ್ಣ ಜೋಗನವರವರು ಇವರೆಲ್ಲ ಕೂಡಿ ಒಂದು ಸಾಹೇಬ್ರ ಕಡೆ ಹೋಗೋನು, ಒಂದು 20 ಲಕ್ಷ ರೂಪಾಯಿ ಹಾಕೊಂಡ್ ಬರೋನು, ಎಲ್ಲ 15 20 ಹಾಕೊಂಡು ಬರ್ರಿ, ಒಟ್ಟರು ಕೂಡಿ ಸಾಹೇಬ್ರ ಜೋಡಿ ಮಾತಾಡಿ ಮನಗಣ ಅವ್ರ ಮ್ಯಾಗ ಅಟ್ ವಜನ್ ಮಾಡೋಣ ಬರ್ರಿ ಅಂತ ಎಲ್ಲರೂ ಕೂಡ ಮಾತಾಡ್ಕೊಂಡು ಹೋದ್ವಿ ನಾವು. ಹೋಗಿ ಒಟ್ಟರು ಕೂಡಿ ಸಾಹೇಬ್ರ ಜೋಡಿ ಕೂತು ಮಾತಾಡಿದ್ವು. ಏನಾಗೈತೆ ಅಂದ್ರು, ಹೆಂಗ್ರಿ ಸರ್ ಸಮುದಾಯ ಭವನ ಮಾಡ್ಬೇಕಾಗೈತಿ, ಹಿಂಗೆ ಹಿಂಗೈತಿ ಹಿಂಗಂತೆಲ್ಲ ಹೇಳಿ ಸಾಹೇಬ್ರ ಮುಂದೆ. ಆಯ್ತು ಆಯ್ತು ನೋಡು, ಅಡ್ಡ ಹಾಕತ್ರಿ ಆ ಬರ ನೋಡು, ಪ್ರಯತ್ನ ಮಾಡಿ ಇದಕ್ಕೆ ಹೆಚ್ಚು ಬಂದ್ರು ಬತ್ತು, ಕಮ್ಮಿ ಬಂದ್ರು ಬತ್ತು, ನಾ ಪ್ರಯತ್ನ ಪಟ್ಟು ಮಾಡ್ಕೊಂಡ್ ಬರ್ತಾನೆ ಸಾಹೇಬ್ರು ಹೇಳಿದ್ರು. ಅದೇ ಪ್ರಕಾರ ಒಟ್ಟರು ಕೂಡ ಕೊಟ್ಟು ಬಂದಿವಿ ಮನವಿ. ಸಾಹೇಬ್ರು ಬೆಂಗಳೂರು ಅಂತ ಬರಾಕ ಫೋನ್ ಹಚ್ಚಿ ಹೇಳಿದ್ರು, ಇಲ್ಲ ಬೀರಪ್ಪ ಗುಡಿಗೆ ಮತ್ತೆ ಹಿಂಗೆ 60 ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡೈತಿ, ಹಿಂಗೆ ಸಮುದಾಯ ಭವನ ಒಟ್ಟರು ಕೂಡ ಊರವ್ರು ಕೂಡಿ ಹೆಂಗ ಅದನ್ನ ಪದಸಿರಿ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಹೇಳಿದ್ರು. ಭಾಳ ನಮಗೆ ಹೆಮ್ಮೆ ಆಯ್ತು. ಆ ಮಾತಿನ ವೇದಿಕೆ ಮ್ಯಾಗ ಅನ್ಬಾರ್ದ, ಆದ್ರೂ ಅನು ಪ್ರಸಂಗ ಬರ್ತೈತಿ, ಅದನ್ನ ಯಾರು ತಪ್ಪಾಗಿ ಭಾವಿಸ್ಬೇಡ್ರಿ. ಸಾಹೇಬ್ರಿಗೆ ಕಷ್ಟ ಅಂತ ಬರೋದು 5 ವರ್ಷಕ್ಕೊಮ್ಮೆ ಬರ್ತೈತಿ. ಸಾಹೇಬ್ರಿಗೆ ಕಷ್ಟ ಅಂತ ಬರೋದು 5 ವರ್ಷಕ್ಕೊಮ್ಮೆ ಬರ್ತೈತಿ. ಈಗ ಹೆಂಗ ಎಲ್ಲರೂ ಕೂಡಿ ಸಮುದಾಯ ಭವನ ಉದ್ಘಾಟನೆಗೆ ಆಗಮಿಸ್ಯಾರ, ಇದೇ ರೀತಿ ನಿಮಗೆ ಯಾರು ಒಳ್ಳೇದು ಮಾಡ್ಯಾರು ಯಾರಿಲ್ಲ ಅದು ನೋಡ್ಕೊಂಡ ಆ ಟೈಮ್ದಾಗ ಸಾಹೇಬ್ರಿಗೆ ಆಶೀರ್ವಾದ ಮಾಡಂತ ಹೇಳಿ ಈ ವೇದಿಕೆ ಮುಖಾಂತರ ನಿಮ್ಮಲ್ಲಿ ಮನವಿ ಸಲ್ಲಿಸ್ತೇನೆ.
ಎಲ್ಲ ಸಮಾಧಾನ ಆಗುವಂಗೆ ಮಾಡ್ರಿ ಅಂತ ತಾವೇ ಹೇಳಿದ್ರು ಅವರೆಲ್ಲ. ಇವ್ರು ಇನ್ನ ಜನ ಕೇಳೋಕ್ಕಿಂತ ಮೊದಲೇ ಅವರೇ ಸಾಹೇಬ್ರು ಕೊಟ್ಬಿಟ್ರು. ಅವ್ರು ಕೊಟ್ಟ ಮೇಲೆ ಇಲ್ಲೆಲ್ಲ ಗ್ರಾಮದ ಹಿರಿಯರು ಸಾಹೇಬ್ರು ಕೊಟ್ಟಾರಂತೆ ಯಾರೂ ಮನ್ಯಾಗ ಕೂಡಲಿಲ್ಲ. ದಿವಸ ಬಂದು ನಮ್ಮ ಬೆನ್ನತ್ತವ್ರು ಅವರು. ಹೋಗಿ ಅಲ್ಲಿ ಎಲ್ಲೆಲ್ಲಿ ದೇವಸ್ಥಾನ ಕರ್ಕೊಂಡು ಹೋಗಿ ಬಂದ್ರು, ಗಾಡಿ ಮಾಡ್ಕೊಂಡು ಹೋಗಿ ನಮ್ಗೆ ಇದೇ ಟೈಪ್ ದೇವಸ್ಥಾನ ಆಗ್ಬೇಕ್ರಿ, ಒಟ್ಟು ಹೆಂಗೆ ಮಾಡ್ತೀರಿ ಮಾಡ್ರಿ ಸರ್ ಅಂತೇಳಿ. ಜನರ ಒತ್ತಡ ಇದ್ರೆ ನಾವು ಏನು ಬೇಕಾದ್ ಮಾಡ್ಬೋದು. ಬರೀ ಎಲ್ಲರೂ ನೀವಲ್ಲಿ ಮಾಡದಿದ್ದು ಅಲ್ಲಿ ಕೂತ್ಬಿಟ್ರೆ ನಾವು ಮಾಡಿದ ಮೇಲೆ ಅದು ಇದು ಸರಿ ಆಗ್ಬೇಕಾಯ್ತಂದ್ರೆ ಆಗಂಗಿಲ್ಲ. ಹಂಗೆ ಎಲ್ಲ ಜನರು ಮತ್ತು ಸಾಹೇಬ್ರದ್ದು ಹೇಳ್ಬಿಟ್ಟಿದ್ರಲ್ಲ, ಅಲ್ಲಿ ಏನೂ ತೊಂದರೆ ಆಗ್ಲಾರ್ದಂಗೆ ಸರಿಯಾಗಿ ಆಗ್ಬೇಕು ನೋಡಿ ಕೆಲಸ ಅಂತೇಳಿ. ಅದೇ ಪ್ರಕಾರ ಎಲ್ಲ ಮಾಡಿದ್ವಿ. ನಾವಿಲ್ಲಿ ನೌಕರಿ ಬೇರೆ ಊರಿಂದ ಬಂದ್ರು ಸಹಿತ ಸಾಹೇಬ್ರು ನಮ್ಮ ಮೊದಲೇ ಸರ್ವಿಸ್ 40 ವರ್ಷ ಜಮಖಂಡಿ ಮಾಡಿದ್ರು. ಅವತ್ತು ಹಿಡಿದು ಸಾಹೇಬ್ರ ನಮ್ಮ ಜೋಡಿ ಕೃಪಾ ಕಟಾಕ್ಷ ಇತ್ತು. ಇಲ್ಲೇ ಜಮಖಂಡಿ ಹೋಗಿ ಸರ್ವಿಸ್ ಸೇರಿ ಇಲ್ಲೇ ರಿಟೈರ್ ಆಗ್ಬೇಕಾದ್ರೆ ನೀವೇ ವಿಚಾರ ಮಾಡ್ರಿ ಹೆಂಗೆ ಸಾಹೇಬ್ರು ನಮಗೆಲ್ಲ ನೋಡ್ಕೊತ ಬಂದರು. ಇದೇ ರೀತಿ ನಿಮ್ದೆಲ್ಲ ಕರುಣೆ ವಿಶ್ವಾಸ ಏನು ಅಂತೇಳಿ ನಾನು ಎರಡು ಮಾತು.
ಎಲ್ಲರೂ ಚಪ್ಪಾಳೆ ಮೂಲಕ ಒಂದು ಉದ್ಘಾಟನೆಗೆ ಚಾಲನೆಯನ್ನು ನೀಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ. ಈಗಾಗಲೇ ಹಾಲಲ್ಲಿಯ ಒಂದು ಟಗರಿನ ಕಾಳಗದ ಉದ್ಘಾಟನೆ ಎಲ್ಲರೂ ಚಪ್ಪಾಳೆ ಮೂಲಕ ಆ ಒಂದು ಉದ್ಘಾಟನೆಗೆ ಪ್ರೋತ್ಸಾಹ ನೀಡಬೇಕು. ಈ ಒಂದು ಉದ್ಘಾಟನೆ ಈಗ ಹಾಲಲ್ಲಿಯ ಒಂದು ಟಗರಿನ ಆಟ ಪ್ರಾರಂಭ. ಆ ಒಂದು ಕಾಳಗವನ್ನ ಸನ್ಮಾನ್ಯ ಶ್ರೀ ಸಿದ್ದು ಸವದಿ ಅವರು ಆಡಿಸಿದ್ದಾರೆ. ಎಲ್ಲರೂ.
ಮದರಖಂಡಿ ಈ ದೇವಸ್ಥಾನದ ಟ್ರಸ್ಟ್ ಕಮಿಟಿಯವರು, ಗ್ರಾಮದ ಹಿರಿಯರು ಎಲ್ಲರೂ ಸತತ ಪ್ರಯತ್ನದಿಂದ ನಾಲ್ಕಾರು ಸಲ ನಮ್ಮ ಆಫೀಸ್ಗೆ ಅಡ್ಡಾಡಿದಾಗ ನಾನು ಸಹಿತ ಇಲ್ಲಿ ಒಮ್ಮೆ ಬಂದು ಹೋಗಿ ಇಲ್ಲಿ 5-10 ಲಕ್ಷ ಕೊಟ್ರೆ ಈ ಸಮುದಾಯ ಭವನ ಮುಗಿಯಂಗಿಲ್ಲ ಅನ್ನುವಂಥ ದೃಷ್ಟಿಯೊಳಗ ನಮ್ಮ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿ ಸುಮಾರು 55 ಲಕ್ಷ ರೂಪಾಯಿ ಈ ದೇವಸ್ಥಾನಕ್ಕೆ ಮಂಜೂರು ಮಾಡಿದ ವಿಶೇಷ ಅನುದಾನದಲ್ಲಿ ಈ ರೀತಿ ಭವ್ಯವಾದ ಒಂದು ಸಮುದಾಯ ಭವನ ನಿರ್ಮಾಣ ಆಗಿದೆ. ಬಹಳ ಮನಸ್ಸು ಸಂತೋಷ ಅನಿಸ್ತಾ ಇದೆ ಇದನ್ನು ಮಾಡಿದ ಕೆಲಸಗಳನ್ನು ನೋಡಿದ್ರೆ. ಅದು ಅವರ ಒತ್ತಾಯದ ಮೇರೆಗೆ ನಾ ಮಾಡೀನಿ. ಇದಕ್ಕೇನಾದ್ರೂ ಕೀರ್ತಿ ಸಲ್ಲಬೇಕಾದ್ರೆ ಆ ಟ್ರಸ್ಟ್ ಕಮಿಟಿ ಹಿರಿಯರಿಗೆ, ಓಡಾಡಿರ್ತಕ್ಕಂಥ ಯುವಕರಿಗೆ ಸಲ್ತತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದೇ ಪ್ರಕಾರ ಇಡೀ ಕ್ಷೇತ್ರದಲ್ಲಿ ಸಾಕಷ್ಟು ಸಮುದಾಯ ಭವನಗಳನ್ನ, ದೇವಸ್ಥಾನಗಳನ್ನ, ರಸ್ತೆಗಳನ್ನ ಮತ್ತು ಈ ರೀತಿ ಅನೇಕ ನೀರಾವರಿಗಳನ್ನ, ಶಾಲೆಗಳನ್ನ ನಾವು ನಿರ್ಮಾಣ ಮಾಡಿಕೊಡುವಂತ ಕೆಲಸ ಮಾಡಿದ ತೃಪ್ತಿ ನನಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಧನ್ಯವಾದ.